ಸಚಿವ ಆರ್.ಬಿ. ತಿಮ್ಮಾಪೂರ ಅಭಿಮಾನಿ ಬಳಗದಿಂದ ಪ್ರತಿಭಟನೆ. ಬಾಗಲಕೋಟೆಯಲ್ಲಿ ಅಬಕಾರಿ ಸಚಿವ ಆರ್.ಬಿ. ತಿಮ್ಮಾಪೂರ ತೇಜೋವಧೆ ಖಂಡಿಸಿ ಅವರ ಅಭಿಮಾನಿ ಬಳಗದಿಂದ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ವೈನ್ ಮರ್ಚಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಮಾಡಿರುವ ಆರೋಪದ ವಿರುದ್ಧ ಹಮ್ಮಿಕೊಂಡಿದ್ದ ರ್ಯಾಲಿ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಅಲ್ಲಿ ಸಮಾವೇಶ ನಡೆಸಿದರು. ನಂತರ ಜಿಲ್ಲಾಡಳಿತದ ಮೂಲಕ ರಾಜ್ಯಪಾಲರಿಗೆ ಮನವಿಪತ್ರ ಸಲ್ಲಿಸಿದರು. ಮುಖಂಡರಾದ ಪೀರಪ್ಪ ಮ್ಯಾಗೇರಿ, ಶಿವಾನಂದ ಮಾದರ, ಪರಶುರಾಮ ತಳಗೇರಿ, ಅರ್ಜುನ ಹೊಸಮನಿ, ಮಂಜುನಾಥ ಯಡಹಳ್ಳಿ, ಬಾಬು ಮುರನಾಳ, ಕೆಂತಪ್ಪ ತಳಗೇರಿ, ಕರ್ಣ ಹಿರೇಮನಿ, ಶ್ರವಣ ಖಾತೆದಾರ, ರವಿ ಮೇತ್ರಿ ಸೇರಿದಂತೆ ಸಚಿವ ಆರ್.ಬಿ. ತಿಮ್ಮಾಪೂರ ಅಭಿಮಾನಿ ಬಳಗದ ಯುವಕರು, ಮಹಿಳೆಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬಹಳ ಶಾಂತ ರೀತಿಯಿಂದ, ಸುವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಬಹಳ ಸಹನೆಯಿಂದ ಈ ಒಂದು ಹೋರಾಟಕ್ಕೆ ತಾವು ಪ್ರೋತ್ಸಾಹವನ್ನು ಕೊಟ್ಟು ಸಾಕಷ್ಟು ಜನಮನ್ನಣೆಯನ್ನು ಗಳಿಸಿರ್ತಕ್ಕಂಥಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಆರ್.ಬಿ. ತಿಮ್ಮಾಪುರ ಸಾಹೇಬರು ಅವರ ಒಂದು ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿರ್ತಕ್ಕಂಥ ತಾವುಗಳು ಒಂದು ಅಭಿಮಾನ.
ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ದಿನ ನಾವೆಲ್ಲರೂ ಸೇರಿದ್ದು ಈ ಏನು ಒಂದು ಸಾಹೇಬರ ಬಗ್ಗೆ ಅವರ ತೇಜೋವಧೆಯನ್ನ ಮಾಡುವುದಕ್ಕಾಗಿ ಒಂದು ಷಡ್ಯಂತ್ರ ನಡೆಸ್ಯಾರ. ಅವರ ವಿರುದ್ಧ ಅವರ ಬಣ್ಣ ಬಯಲಿಗೆಳಿಬೇಕು, ಅವರಿಗೆ ಎಚ್ಚರಿಕೆಯನ್ನು ಕೊಡಬೇಕು ಅನ್ನುವಂಥ ದಿಶೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಆರ್.ಬಿ. ತಿಮ್ಮಾಪುರ ಅಭಿಮಾನಿ ಬಳಗದ ಕರೆಗೆ ಓಗೊಟ್ಟು ಜಿಲ್ಲೆಯಾದ್ಯಂತ ಬಂದಂಥ ಮೊಟ್ಟ ಮೊದಲಿಗೆ ನಾನು ನಮಸ್ಕಾರಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದಕ್ಕಿಂತ ಮೊದಲು 20 ವರ್ಷ, ಸುಮಾರು 40 ವರ್ಷ ತಮ್ಮ ಕಾರ್ಯದರ್ಶಿ ಗೋವಿಂದರಾಜ್ ಹೆಗಡೆ, ನೀವಿಬ್ಬರು ಕೂಡಿ ಏನು ಷಡ್ಯಂತ್ರ ಮಾಡಿರಿ, ಇದನ್ನ ನಾವು ಸಹಿಸಿಕೊಳ್ಳೋದಿಲ್ಲ. ತಿಮ್ಮಾಪುರ ಸಾಹೇಬರ ಅಭಿಮಾನಿ ಬಳಗದಿಂದ ಇವತ್ತು ನಿಮಗೆ ಎಚ್ಚರಿಕೆ ಕೊಡ್ತೀವಿ. ನೀವು ನಿಮ್ಮ ಆರೋಪವನ್ನು ಹಿಂತಕ್ಕೋಬೇಕು, ನಿಮ್ಮ ಮೇಲೆ ತನಿಖೆ ಆಗಬೇಕು.